Hi friends, welcome to my channel. ಇವತ್ತು ಬಂದು ಶುಕ್ರವಾರ. ಇನ್ನು ಶುಕ್ರವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂದು 8:15 ಆಗಿತ್ತು. ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ನೋಡ್ತಾ ಇರ್ಬೋದು, ನಮ್ಮ ಗುಂಡ ಇವಾಗ ಎದ್ದ, 8:15ಗೆ ಎದ್ದಿದ್ದಾನೆ ಇವತ್ತು. ಅವ್ನು ಎದ್ದೊಳೋವರೆಗೂ ನನಗೆ ಕೆಲಸ ಮಾಡ್ಕೊಳ್ಳೋದಕ್ಕಂತೂ ಆಗೋದಿಲ್ಲ. ಒಳಗಡೆ ಅಟ್ಲೀಸ್ಟ್ ಜೋಲಿಯಲ್ಲಿ ಮಲ್ಕೊಂಡ್ರೆ ಆರಾಮ್ಸೆ ಕೆಲಸ ಮಾಡ್ಕೋಬೋದು. ಇನ್ನು ಕೆಳಗಡೆ ಮಲ್ಕೊಂಡಿದ್ನಲ್ವಾ, ಮತ್ತೆ ಅವ್ನು ಎದ್ದೊಳೋವರೆಗೂ ವೇಟ್ ಮಾಡಬೇಕಾಗಿತ್ತು. ಅದಕ್ಕೆ ಇವತ್ತೊಂದು ಸ್ವಲ್ಪ ಲೇಟ್ ಆಗಿದೆ ಕೆಲಸ ಸ್ಟಾರ್ಟ್ ಮಾಡೋದು. ಪರವಾಗಿಲ್ಲ, ಮಲ್ಕೊಳ್ಳಿ. ಮತ್ತು ಬೇಗ ಎಬ್ಬರಿಸ್ಬಿಟ್ರಂತೂ ನಾವಷ್ಟು ನಾವು ಎಬ್ಬರಿಸ್ಬಾರ್ದು, ಅವರಷ್ಟಿಗೆ ಅವ್ರು ಎದ್ದಿದ್ರೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾರೆ. ನಾವಾಗ ನಾವು ಎಬ್ಬರಿಸ್ಬಿಟ್ರಂತೂ ಒಂಥರ ಕಿರಿಕಿರಿ ಮಾಡೋದು, ಅಳೋದು, ಹಠ ಮಾಡೋದು, ಒಂಥರ ಫುಲ್ ಆ್ಯಕ್ಟಿವ್ ಆಗಿರೋದಿಲ್ಲ, ನಿದ್ದೆ ಸರಿಯಾಗಿ ಆಗಿರೋದಿಲ್ಲ. ಅದಕ್ಕೋಸ್ಕರ ಇನ್ನು ನಿಧಾನಕ್ಕೆ ಮಾಡ್ಕೊಳ್ಳೋಣ ಬಿಡು ಅಂತೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೆ. ಸ್ವಲ್ಪ ಚೆನ್ನಾಗಿ ಮಲ್ಕೊಂಡು ಇನ್ನು 8:15 ಆಯಿತು, ಎದ್ದೇಳ್ತಾನೆ ಇಲ್ಲಪ್ಪ, ಅಂಗನವಾಡಿಗೆ ಬೇರೆ ಟೈಮ್ ಆಗಿಬಿಟ್ಟಿದೆ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಸದ್ಯ ಎದ್ದ. ಇನ್ನು ಎದ್ದ ತಕ್ಷಣವೇ ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಬೆಡ್ಶೀಟು ಚಾಪೆ ಎಲ್ಲ ಎತ್ತಾಕಿ ಸ್ವಲ್ಪ ಇದು ಮಾಡ್ಕೊಳ್ಳೋಣ ಅಂತೇಳಿ ಕೆಲಸ ಸ್ಟಾರ್ಟ್ ಮಾಡಿದೆ. ಇನ್ನು ಚಿಕ್ಕಮ್ಮ ಕೂಡ ಕೆಲ್ಸಕ್ಕೆ ಹೋಗಿದ್ರು ಆಗ್ಲೇ, ಅವ್ರು ಬೆಳಗ್ಗೆನೇ ಹೋಗ್ಬಿಡ್ತಾರೆ. ಇನ್ನು ಒಂದು ನಾಳೆ ನಾಡಿದ್ದಷ್ಟೇ ಹೋಗೋದು. ಇನ್ನು ಹಬ್ಬ ಸ್ಟಾರ್ಟ್ ಆಗುತ್ತೆ ಸೊ ಭಾನುವಾರದಿಂದನೂ. ಇನ್ನು ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ ಹಬ್ಬ. ಇನ್ನು ಭಾನುವಾರ ಎಲ್ಲ ಮನೆಗೆ ಇದ್ಬಿಟ್ಟು ಸ್ವಲ್ಪ ಮನೆ ಕ್ಲೀನ್ ಎಲ್ಲ ಮಾಡಿಕೊಂಡು ಇನ್ನು ಸಂತೆ ಪಂತೆ ಎಲ್ಲ ಮಾಡಿಟ್ಟಿದ್ದಾರೆ. ಇನ್ನು ಭಾನುವಾರ ಏನಾದ್ರು ರೋಜರೆಲ್ಲ ಬರ್ತಾರೇನೋ, ಬಂದರೆ ಮತ್ತೆ ಇನ್ನು ಕೆಲಸಗಳು ಜಾಸ್ತಿ ಇರುತ್ತೆ. ಇನ್ನು ಅದಕ್ಕೋಸ್ಕರ ಇನ್ನು ನಾವು ಕೂಡ ರೇಷನ್ ಏನು ತರಿಸಿಲ್ಲ, ತರಿಸ್ಬೇಕು. ನೋಡ್ಬೇಕು, ನಾಳೆಗಿನ ತರಿಸ್ತೀನಿ. ಸ್ವಲ್ಪ ಸ್ವಲ್ಪ ತರಿಸ್ತೀನಿ, ಜಾಸ್ತಿ ಏನು ತರಿಸೋದಿಲ್ಲ. ಮನೇಲಿ ಮಾಡಬೇಕು, ಹಬ್ಬ ಅಂದರೆ ಮಾಡಬೇಕಲ್ವ, ಅದಕ್ಕೋಸ್ಕರ. ಇವಾಗ ಸದ್ಯಕ್ಕೆ ಇವತ್ತು ಶುಕ್ರವಾರ, ಏನು ಕ್ಲೀನಿಂಗ್ ಏನೇನು ಇಲ್ಲ ಮನೇಲಿ. ಯಾಕೆಂದರೆ ನಾನು ಗುರುವಾರನೇ ಎಲ್ಲ ಫುಲ್ ಒಂಥರ ಡೀಪ್ ಕ್ಲೀನ್ ಥರ ಮಾಡ್ಕೊಂಡಿದ್ದೆ. ಇನ್ನು ಶುಕ್ರವಾರ ಮಾಮೂಲಿ ಸ್ವಲ್ಪ ನೆಲ ಒರೆಸ್ಕೊಂಡು ಸಾಯಂಕಾಲ ಪೂಜೆ ಮಾಡೋದು ಅಷ್ಟೇ. ಇನ್ನು ಶನಿವಾರ ಇರುತ್ತಲ್ಲ, ಮತ್ತು ಶನಿವಾರ ಇನ್ನೊಂದು ಸತಿ ನೆಲ ಎಲ್ಲ ಒರೆಸ್ಬಿಟ್ಟು ಮನೆ ದೇವ್ರ ವಾರ ಮಾಡಬೇಕು ಕಂಪಲ್ಸರಿ. ಅದಕ್ಕೋಸ್ಕರ ಪರವಾಗಿಲ್ಲ, ಒಂದು ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳೋಣ ಅಂತ ಹೇಳಿ ಇವಾಗ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆದರೂ ಮತ್ತೆ ಕಮೆಂಟ್ಸ್ ಕೂಡ ಮಾಡಿ. ಕಮೆಂಟ್ಸು ಸರಿಯಾಗಿ ಬರ್ತಾ ಇಲ್ಲ, ಕಮೆಂಟ್ಸ್ ಬಾಕ್ಸ್ ಅಂತೂ ಏನಾಗಿದೆ ಗೊತ್ತಾಗ್ತಾ ಇಲ್ಲ. ಒಂದೊಂದು ವೀಡಿಯೋಗೆ ಆನ್ ಆಗುತ್ತೆ, ಒಂದೊಂದು ವೀಡಿಯೋಗೆ ಆನ್ ಆಗೋದಿಲ್ಲ. ನಮ್ಮ ಲಕ್ಷ್ಮಿ ಸಿಸ್ಟರು ಕಮೆಂಟ್ ಮಾಡಿದರು, ಅದು ಮಕ್ಕಳದ್ದೇನಾದ್ರು ಸ್ವಲ್ಪ ಜಾಸ್ತಿ ಮಕ್ಕಳು ವೀಡಿಯೋದಲ್ಲಿ ಕಾಣಿಸ್ಕೊಂಡ್ರೆ ಅವರು ಕಮ್ಯುನಿಟಿ ಗೈಡ್ಲೈನ್ಸಿಂದ ಆಫ್ ಮಾಡ್ತಾರೆ ಸಿಸ್ಟರ್ ಅಂತ ಕಮೆಂಟ್ ಮಾಡಿದರು. ನಿಜ ಅನಿಸುತ್ತೆ ನನಗೂ ಕೂಡ. ಇವಾಗ ಎಲ್ಲ ನೋಡಿಕೊಂಡ್ರೆ ಏನು ಮಾಡೋದು, ಮತ್ತು ಮನೇಲಿ ಇಬ್ಬರು ಇರೋದ್ರಿಂದ ಅವನು ಸ್ವಲ್ಪ ತೋರಿಸ್ಬೇಕಾಗುತ್ತೆ ವೀಡಿಯೋದಲ್ಲಿ. ತೋರಿಸಿದ್ರೆ ಈ ಥರ ಪ್ರಾಬ್ಲಮ್ ಆಗುತ್ತೆ, ತೋರಿಸ್ಲಿಲ್ಲ ಅಂದರೆ ಇವಾಗ ನಾನು ಒಬ್ಬಳೇ ಹೆಂಗಪ್ಪ ಕೆಲಸ ಮಾಡ್ಕೊತಾ ಇರ್ತೀನಿ, ಮತ್ತು ಮಕ್ಕಳದ್ದು ಕೆಲಸನೂ ಇರುತ್ತಲ್ಲ, ಅದು ಸ್ವಲ್ಪ ಶೇರ್ ಮಾಡ್ಕೊಳೋಣ ಅಂದರೆ ಈ ಥರ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಇನ್ನು ಫಸ್ಟ್ ಇವನ್ನ ರೆಡಿ ಮಾಡ್ತಾಯಿದ್ದೀನಿ, ಸ್ನಾನ ಮಾಡಿಸ್ಬಿಟ್ಟು ಅಂಗನವಾಡಿಗೆ ರೆಡಿ ಮಾಡಿಸಿ ಆಮೇಲೆ ಮಿಕ್ಕಿರೋ ಅಡುಗೆ ಕೆಲಸ ಮಾಡ್ಕೊಳೋಣ ಅಂತ ಹೇಳಿ. ಟೈಮ್ ಕೂಡ ಆಗಿಬಿಟ್ಟಿತ್ತು, ಎದ್ದಿದ್ದೆ 8:15ಗೆ. ನಾನು ಅದು ಇದು ಕೆಲಸ ಎಲ್ಲ ಮುಗಿಸ್ಕೊಳೋಷ್ಟೊತ್ತಿಗೆ ಟೈಮ್ ಆಗಿತ್ತು. ಇನ್ನು ಅವಕ್ಕ ಬಂದು 9:30 9:45 ಅಷ್ಟೊತ್ತಿಗೆ ಬಂದುಬಿಡ್ತಾರೆ. ಇನ್ನು ಅಡುಗೆ ಕೂಡ ಆಗಬೇಕಂತ ಹೇಳಿ ಫಸ್ಟು ಸ್ವಲ್ಪ ಚೆನ್ನಾಗಿ ನೀರು ಕಾಯಿಸ್ಬಿಟ್ಟು ತಲೆ ಸ್ನಾನ ಮಾಡಿಸಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಅವನ್ನ ರೆಡಿ ಮಾಡಿ ಬಿಟ್ಬಿಟ್ರೆ ಆರಾಮಾಗಿ ಮುಂದಿನ ಕೆಲಸಗಳು ಮಾಡ್ಕೋಬೋದು ಅಂತ ಹೇಳಿ. ಇನ್ನು ಬೆಳಗ್ಗೆನೇ ಟಿವಿ ನೋಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ನಿಜ ನನಗೆ ಮತ್ತು ಚಿಕ್ಕಮ್ಮರು ಆ ಕಡೆ ಮನೆಗೆ ಶಿಫ್ಟ್ ಆದಾಗ ಟಿವಿ ಕತೆ ಏನಪ್ಪ ಅಂತ ಅನಿಸುತ್ತೆ. ಯಾವಾಗಲೂ ಅಷ್ಟೇ ಕೆಲಸ ಮಾಡ್ಕೊತಾನೆ ಟಿವಿ ಎಲ್ಲ ನೋಡ್ತಾ ಇರ್ತೀನಿ. ಇವಾಗ ಇದು ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಮತ್ತು ಬಿಗ್ ಬಾಸ್ಗಂತೂ ನಾನು ಒಂದು ಸೀಸನ್ ಕೂಡ ನಾನು ನೋಡೇ ಇಲ್ಲ. ಬಿಗ್ ಬಾಸ್ ಅಂದರೆ ಹೆಂಗಿರುತ್ತೆ ಏನು ಅನ್ನೋದು ನನಗೆ ಐಡಿಯಾನೇ ಇಲ್ಲ. ಸುಮ್ಮನೆ ಕೇಳ್ತಿದ್ದೆ ಅಷ್ಟೇ, ಬಿಗ್ ಬಾಸ್ ಸೀಸನ್ ಬಂದಾಗ ಬಿಗ್ ಬಾಸ್ ಬಿಗ್ ಬಾಸ್ ಅಂತಿದ್ರಲ್ಲ ಅಷ್ಟೇ. ಬಟ್ ಈ ಸತಿ ಅಂತೂ ಈ ಟಿವಿ ಇರೋದ್ರಿಂದಂತೂ ಭಾಳ ಅದು ಹೆಂಗೆ ಇರಲಿ ನೋಡಬೇಕು ನೋಡಬೇಕಂತ ಭಾಳ ಇದಾಗ್ತಾ ಇರುತ್ತೆ. ಬೆಳಗ್ಗೆನೂ ಆಗ್ತಿರ್ತಾರೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಆಗ್ತಿರ್ತಾರೆ, ಮತ್ತು ನೈಟ್ 9:30ಗೆ. ಇನ್ನು ಬೆಳಗ್ಗೆನೇ ಎಲ್ಲ ರಿಪೀಟ್ ರಿಪೀಟ್ ಆಗ್ತಾ ಇರ್ತಾರಲ್ಲ, ನೋಡಿದ್ದೀನಿ, ರಿಪೀಟ್ ರಿಪೀಟ್ ನೋಡಿಕೊಂಡೆ ಸುಮ್ಮನೆ ಇದು ಮಾಡ್ತಾ ಇರ್ತೀನಿ. ಇನ್ನು ಬೆಳಗ್ಗೆ ಟೈಮ್ ಅಂತೂ ಹಳೆ ಫಿಲಮ್ಗಳು ಮಸ್ತ್ ಇರುತ್ತೆ, ಚೆನ್ನಾಗಿರ್ತವೆ. ನೋಡದೇ ಇರೋ ಫಿಲಮ್ಗಳು ಕೂಡ ನೋಡಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹಳೆ ಫಿಲಮ್ಗಳೆಲ್ಲನೂ ಕೂಡ. ನಾನು ಮುಂಚೆ ಎಲ್ಲ ನೋಡೇ ಇರಲಿಲ್ಲ ಈ ಫಿಲಮ್ಗಳೆಲ್ಲ. ಇವಾಗ ಹೊಸ್ದಾಗಿ ನೋಡ್ತಾ ಇದ್ದರೆ ನಮಗೆ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ, ನೆಕ್ಸ್ಟ್ ಏನು ಸ್ಟೋರಿ, ನೆಕ್ಸ್ಟ್ ಏನು ಸ್ಟೋರಿ ಅಂತ ಹೇಳಿಬಿಟ್ಟು. ಇನ್ನು ಅದೇ ಸ್ವಲ್ಪ ಟಿವಿ ನೋಡಿಕೊಂಡು ಕೆಲಸ ಮಾಡ್ಕೊತಾ ಇದ್ದೀನಿ. ನಾನು ಗುಂಡನ್ನ ಸ್ವಲ್ಪ ರೆಡಿ ಮಾಡಿ ಬಿಟ್ಬಿಟ್ರೆ ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊತಾನೆ ಅಂತೇಳಿ. ಇನ್ನು ಸಾಂಬಾರು ಮಾಡಿಟ್ಟಿದ್ದೆ. ಸಾಂಬಾರು ಬಂದು ಇವತ್ತು ಬದನೆಕಾಯಿ ಬಜ್ಜಿ ಮಾಡಿದ್ದೆ. ಬದನೆಕಾಯಿ, ಟೊಮೆಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಆಲೂಗೆಡ್ಡೆ ಹಾಕ್ಬಿಟ್ಟು ಬೇಯಿಸಿ ಇನ್ನು ನಾರ್ಮಲಾಗಿ ಬಜ್ಜಿ ಎಲ್ಲ ಕಿವುಚ್ಬಿಟ್ಟು ಒಗ್ಗರಣೆ ಹಾಕಿಟ್ಟಿದ್ದೆ. ಮತ್ತು ಮುದ್ದೆ ಮಾಡೋಣ ಅಂತ ಹೇಳಿ ಮುದ್ದೆ ಕೂಡ ರೆಡಿ ಮಾಡಿ ಇಟ್ಟಿದ್ದೆ ಒಲೆ ಮೇಲೆ. ಒಂದು ಸ್ವಲ್ಪ ನೈಟದು ಅನ್ನ ಮಿಕ್ಕಿತ್ತು, ಅದೇ ಅನ್ನ ಹಾಕ್ಬಿಟ್ಟು ಇವಾಗ ಮುದ್ದೆ ಮಾಡ್ಕೊತಾ ಇದ್ವಿ. ಇನ್ನು ನಾನು ಚಿಕ್ಕಪ್ಪ ಇಬ್ಬರೇ ಇರೋದ್ರಿಂದ ಅಡುಗೆದೇನು ಬೆಳಗ್ಗೆ ಟೈಮ್ ಹೆಂಗೋ ಆಗುತ್ತೆ, ಸಾಯಂಕಾಲ ಎಲ್ರಿಗೂ ಮಾಡಬೇಕು. ಬೆಳಗ್ಗೆ ಟೈಮ್ ಇಬ್ಬರು ಇರ್ತೀವಲ್ವ, ಸಿಂಪಲಾಗಿ ಮಾಡ್ಕೊತೀವಿ. ಇನ್ನು ನಾನು ಕೂಡ ಮುದ್ದೆನೇ ಬೇಕು ನನಗೂ ಕೂಡ ಸ್ವಲ್ಪ, ಚಿಕ್ಕಪ್ಪನಿಗಂತೂ ಇನ್ನು ಕಂಪಲ್ಸರಿ ಮುದ್ದೆ ಬೇಕು. ಇನ್ನು ಅವ್ರಿಗೋಸ್ಕರನಾದರೂ ಮಾಡಬೇಕಲ್ಲ ಅಂತೇಳ್ಬಿಟ್ಟು ಇನ್ನು ಮಾಡ್ಕೊತೀನಿ. ಹೆಂಗೋ ಬೆಳಗ್ಗೆ ಟೈಮ್ ಸ್ವಲ್ಪ ಮುದ್ದೆ ತಿಂದರೆ ಮತ್ತು ಸಾಯಂಕಾಲದವರೆಗೂ ಏನು ಅಷ್ಟೊಂದು ಹೊಟ್ಟೆ ಹಸಿವಾಗೋದಿಲ್ಲ. ಅದಕ್ಕೋಸ್ಕರ ಇನ್ನು ಮುದ್ದೆ ಮಾಡೋಣ ಅಂತೇಳಿ ಇನ್ನು ಸಾಂಬಾರೆಲ್ಲ ಮಾಡಿಟ್ಟಿದ್ದೆ, ಬಜ್ಜಿ ಮಾಡಿಟ್ಟಿದ್ದೆ. ಮುದ್ದೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಮುದ್ದೆ ಮಾಡೋಣ ಅಂತೇಳಿ ಫಸ್ಟ್ ಇವನು ರೆಡಿ ಮಾಡಿ ಇದು ಮಾಡಿದೆ. ಇಲ್ಲಿ ಮಾತ್ರ ತುಂಬ ಖುಷಿಯಾಗಿ ಆ್ಯಕ್ಟಿವಾಗಿ ಹೊರಡ್ತಾನೆ. ಅಲ್ಲಿಗೆ ಹೋಗೋ ಅಂಗನವಾಡಿಗೆ ಹೋಗೋ ಅವಕ್ಕ ಬಂದಮೇಲೆ ಸುಮ್ಮನೆ ಹತ್ಕೊಂಡು ಕೂತ್ಕೊಂತಾನೆ, ನಾನು ಹೋಗೋದಿಲ್ಲ ಹಂಗೆ ಹಿಂಗೆ ಅಂತೇಳಿ. ಮನೆಯಲ್ಲೇ ಬೇಗ ಬೇಗ ರೆಡಿ ಮಾಡಮ್ಮ, ನಾನು ಹೋಗಬೇಕು ನಾನು ಹೋಗ್ಬೇಕಂತ ಇದು ಮಾಡ್ತಿರ್ತಾನೆ. ಹೆಂಗೋ ಬಿಡಪ್ಪ ಒಳ್ಳೆ ಬುದ್ಧಿ ಬಂದಿದೆ, ಖುಷಿಯಾಗಿ ಹೋಗ್ತಾನೇನೋ ಅನ್ನೋಷ್ಟರಲ್ಲೇ ಅವಕ್ಕ ಬಂದು ಕರೆಯೋಷ್ಟರಲ್ಲಿ ಆಗಲೇ ಹತ್ಕೊಂಡು ಕೂತ್ಕೊಂಡಿರ್ತಾನೆ, ಹೋಗೋದಿಲ್ಲ ಅಂತೇಳ್ಬಿಟ್ಟು. ಮಕ್ಕಳು ಅಷ್ಟೇ ಅಲ್ವಾ. ಇನ್ನು ಸ್ವಲ್ಪ ಬಟ್ಟೆ ಕೂಡ ಇದ್ದು ಇನ್ನು ನಾಳೆ ನೀರು ಬಿಡ್ತಾರೆ, ಒಂದಿನ ಬಿಟ್ಟು ಒಂದಿನ ನೀರು ಬಿಡ್ತಾರಲ್ವ, ಅದಕ್ಕೋಸ್ಕರ ಇವತ್ತು ಎಲ್ಲ ಸ್ವಲ್ಪ ನೀರೆಲ್ಲ ಖಾಲಿ ಆದರೆ ನಾಳೆ ಬೆಳಿಗ್ಗೆ ಬಿಟ್ಟ ತಕ್ಷಣ ತುಂಬಿಸ್ಕೋಬೋದು ಎಲ್ಲ ಅಂತ ಹೇಳಿ. ಇನ್ನು ನನ್ನ ತಮ್ಮನ ಬಟ್ಟೆ ನಮ್ಮ ಬಟ್ಟೆ ಇತ್ತು, ಇನ್ನು ಚಿಕ್ಕಮ್ಮಂದು ಅದೆಲ್ಲ ನಿನ್ನೆ ಮೊನ್ನೆ ಎಲ್ಲ ಒಗ್ದಾಕಿದ್ದೆ. ಇವಾಗ ನಮ್ಮ ಬಟ್ಟೆ ಇರೋದ್ರಿಂದ ಸ್ವಲ್ಪ ಎಲ್ಲ ನೆನೆಸ್ತಾ ಇದ್ದೀನಿ ಸರ್ಪೆಲ್ಲ ಹಾಕ್ಬಿಟ್ಟು. ಇನ್ನು ಪಾತ್ರೆ ಅಂತೂ ತುಂಬ ಪಾತ್ರೆ ಇದ್ವು. ಇನ್ನು ನಾಯಿ ಕಾಟ ಜಾಸ್ತಿ, ಇನ್ನು ಹಳ್ಳಿ ಕಡೆ ಅಂತೂ ಕಂಪಲ್ಸರಿ ಬರ್ತಾನೆ ಇರ್ತವೆ. ಅದಕ್ಕೋಸ್ಕರ ನಾನು ಬೇಗ ತೊಳೆಯೋಣ ಅಂತ ಹೇಳಿ ಇಟ್ಟಿದ್ದರೆ ನಾಯಿ ಬರ್ತಾಯಿದ್ವು. ಅದಕ್ಕೆ ಒಂದು ಟಬ್ ಅದ್ರ ಮೇಲೆ ಹಾಕಿದ್ದೀನಿ.
ಬೇಗ ಬಟ್ಟೆಲ್ಲ ನೆನೆಸ್ಬಿಟ್ಟು ಫಸ್ಟ್ ಪಾತ್ರೆ ಎಲ್ಲ ತೊಳೆದಿಡೋಣ ಅಂತ ಹೇಳಿ, ಇನ್ನು ಮುದ್ದೆ ಎಲ್ಲ ತೊಳಸ್ಬೇಕಿತ್ತು, ಮುದ್ದೆ ಎಲ್ಲ ತೊಳಸ್ಬಿಟ್ಟು ಆಮೇಲೆಲ್ಲ ಒಂದು ಸತಿ ತೊಳೆಯೋಣ ಅಂತ ಹೇಳಿ ಫಸ್ಟ್ ಬಟ್ಟೆ ನೆನೆಸ್ತಾ ಇದ್ದೀನಿ. ನಮ್ಮ ಬಟ್ಟೆ ಸ್ವಲ್ಪ ಕೊಳೆ ಜಾಸ್ತಿ ಆಗಿರುತ್ತೆ. ನನ್ನ ತಮ್ಮನ ಬಟ್ಟೆ ಡೈಲಿ ಕೂಡ ಹಾಕ್ಕೊಂಡು ಬಿಚ್ಚಾಗಿರ್ತಾನಲ್ವ, ಅವೇನು ಅಷ್ಟೊಂದು ಕೊಳೆ ಆಗಿರೋದಿಲ್ಲ. ಅದಕ್ಕೆ ಅವನು ಬೇಗ ಆಗುತ್ತೆ ಅಂತ ಹೇಳಿ ನಾ ಸಪ್ರೇಟ್ ಸಪ್ರೇಟ್ ಎಲ್ಲ ನೆನೆಸ್ತಾ ಇದ್ದೀನಿ. ಶುಕ್ರವಾರ ಅಲ್ಲ, ಇವತ್ತು ಸ್ವಲ್ಪ ಜಾಸ್ತಿ ಆಯಿತು ನನಗೆ ಕೆಲಸ. ಅದು ನಾನು ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಸ್ವಲ್ಪ ಎಷ್ಟು ಅಂದರೆ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಏನಂದರೆ ಇವತ್ತು ಶುಕ್ರವಾರ ಚಿಕ್ಕಮ್ಮರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ನೆಲ ಎಲ್ಲ ಒರೆಸ್ಬಿಟ್ಟು ಚಿಕ್ಕಮ್ಮನಿಗೆ ನೀರು ಕಾಯಿಸ್ಬಿಟ್ಟು ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದೆ. ಇನ್ನು ಅಡುಗೆ ಕೆಲಸ ಕೂಡ ಮಾಡಿ ಎಲ್ಲ ಮುಗಿಸಿದ್ದೆ. ಸ್ವಲ್ಪ ಜಾಸ್ತಿ ಇತ್ತು ಕೆಲಸ ಇವತ್ತು. ಬಟ್ಟೆ ಮತ್ತು ಪಾತ್ರೆ ಮತ್ತು ಮನೆ ಕ್ಲೀನಿಂಗು ಅದೆಲ್ಲನೂ ಇದ್ದೇ ಇರುತ್ತೆ. ಒಂದು ಕೆಲಸ ಆದಮೇಲೆ ನೆಕ್ಸ್ಟ್ ಕೆಲಸ ಆಗಲೇ ರೆಡಿ ಇರುತ್ತೆ. ನಮಗೇನು ಕೆಲಸ ಇಲ್ಲ ಅಂದರೂ ಕೂಡ ಹುಡ್ಕಿದ್ರೆ ಸಾಕು, ಹಂಗೆ ಸಿಗ್ತಾ ಇರುತ್ತೆ ಮನೆ ಕೆಲಸ. ಇಲ್ಲಿ ಬಂದುಬಿಟ್ಟು ಮೋಟ್ರ್ ಹಾಕೋಣ ಅಂತಂದರೆ ಅದು ನಮ್ಮ ಅಣ್ಣ ನಲ್ಲಿಗೆ ಡೈರೆಕ್ಟಾಗಿ ಕೊಟ್ಟಿದ್ರು, ಅದು ಬರ್ತಾ ಇರಲಿಲ್ಲ ನೀರು. ಇನ್ನು ಏನು ಮಾಡೋಕ್ಕಾಗುತ್ತೆ, ಚಿಕ್ಕಪ್ಪ ನನಗೆ ಸ್ವಲ್ಪ ತುಂಬಿಕೊಡು ಚಿಕ್ಕಪ್ಪ ಅಂತಂದೆ, ತುಂಬಿಕೊಡ್ತಾ ಇದ್ದಾರೆ. ಇವಾಗ ಎಲ್ಲ ಬಕೆಟ್ಗಳು ಎಲ್ಲ ತುಂಬಿಸ್ಕೊಬಿಟ್ರೆ ಬಟ್ಟೆ ಒಗೆಯೋದಕ್ಕೂ ಮತ್ತು ಪಾತ್ರೆ ತೊಳೆಯೋದಕ್ಕಾಗುತ್ತೆ. ಇನ್ನು ನಮ್ಮ ಅಣ್ಣ ಕೂಡ ಕೆಲ್ಸಕ್ಕೆ ಹೋಗಿದ್ರು ಇವತ್ತು. ಇನ್ನು ಸಾಯಂಕಾಲ ಬಂದಮೇಲೆ ಬಿಡಿಸ್ಕೊಂಡ್ರೆ ಆಯ್ತು ಅಂತ ಹೇಳಿ, ನೀರು ಕೂಡ ಫುಲ್ ಇತ್ತು ತೊಟ್ಟೆಯಲ್ಲಿ, ಸಂಪಲ್ಲಿ ಜಾಸ್ತಿನೇ ಇತ್ತು. ಬೇಗ ಬೇಗ ತುಂಬಿಕೊಟ್ರು. ಇನ್ನು ಎಲ್ಲ ಕೂಡ ತುಂಬಿಸ್ಕೊತಾ ಇದ್ದೀನಿ. ಪರವಾಗಿಲ್ಲ, ಇವಾಗ ಸ್ವಲ್ಪ ಚೆನ್ನಾಗಿ ಬಿಡ್ತಾ ಇದ್ದಾರೆ ನೀರು. ಯಾಕಂದರೆ ಇವಾಗ ಬೆಳಗಿನ ಜಾವ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮುಂಚೆ ಅಷ್ಟೇ ಅವರು ಬೇರೆಯವರಿದ್ದಾಗ ಕೂಡ ನಮಗೆ ಬೆಳಗಿನ ಜಾವನೇ ನೀರು ಬಿಡ್ತಾಯಿದ್ರು, ಚೆನ್ನಾಗಿ ಬಿಡ್ತಾಯಿದ್ರು. ಇವರು ಸೆಂಟ್ರಲ್ಲೆಲ್ಲ ಫುಲ್ಲು ಟೈಮಿಂಗ್ಸೇ ಇಟ್ಕೊಂಡಿರಲಿಲ್ಲ, ಯಾವಾಗಂದ್ರೆ ಅವಾಗ ಬಿಡೋರು, ಮತ್ತು ಸ್ವಲ್ಪ ಸ್ವಲ್ಪ ಬಿಡೋರು. ಇತ್ತೀಚೆಗಂತೂ ಒಂದು ವಾರದಿಂದ ಪರವಾಗಿಲ್ಲ, ಅಂದರೆ ಒಂದಿನ ಬಿಟ್ಟು ಒಂದಿನ ಬಿಡ್ತಾರೆ, ಫುಲ್ಲು ನೀರು ಬಿಡ್ತಾರೆ. ಒಂದು ಹಾಫ್ ಆನ್ ಅವರ್ ಆದರೂ ಬಿಡ್ತಾರೆ. ಹೆಂಗೋ ಮೋಟ್ರ್ ಹಾಕ್ತೀವಲ್ವ, ಸ್ವಲ್ಪ ಚೆನ್ನಾಗಿ ಸಿಗ್ತೈತೆ. ಇನ್ನು ಮನೆಗೆ ಕೂಡ ಸಾಕಾಗುತ್ತೆ. ಇಲ್ಲಿ ಮನೆಯೆಲ್ಲ ಈ ಕಡೆ ಎಲ್ಲ ತುಂಬಿಸ್ಕೊಂಡ್ಬಿಟ್ಟು, ಮತ್ತು ಚಿಕ್ಕಮ್ಮರ ಮನೆ ಗೋಡೆಗೆಲ್ಲ ನೀರು ಬಿಟ್ಟು, ಮತ್ತು ಅಲ್ಲೆಲ್ಲ ಡ್ರಮ್ ಇಟ್ಟಿದ್ದಾರೆ, ಮತ್ತು ಎರಡು ಡ್ರಮ್ ಎಲ್ಲ ತುಂಬಿಸ್ಬಿಟ್ಟು ಇನ್ನು ನೀರು ಮಿಕ್ಕುತ್ತೆ. ಮತ್ತು ಬಚ್ಚಿಲಲ್ಲಿ ತೊಟ್ಟಿ ಕೂಡ ಇದೆ, ಸ್ವಲ್ಪ ದೊಡ್ಡದಾಗೇ ಇದೆ. ಆ ತೊಟ್ಟಿಯೆಲ್ಲ ತುಂಬಿಸ್ಕೊಂಡು ಎಷ್ಟು ಒಟ್ಟು ಮನೆಗೆ ಎಷ್ಟು ಬೇಕೋ ಅಷ್ಟು ನೀರೆಲ್ಲ ಸಾಕಾಗುತ್ತೆ, ಸಿಗುತ್ತೆ. ಹೆಂಗೋ ಸದ್ಯ, ಇಲ್ಲಾಂದರೆ ಭಾಳ ಕಷ್ಟ ಆಗೋದು. ನಾವಂತೂ ಭಾಳ ಜನ ಇದ್ದೀವಿ. ಬಟ್ಟೆ ಪಾತ್ರೆ ಮತ್ತು ನೆಲ ಒರೆಸೋದು ಮತ್ತು ಸ್ನಾನಕ್ಕೆ ಎಲ್ಲ ತೊಂದರೆ ಆಗ್ತಾಯಿತ್ತು. ಸದ್ಯಕ್ಕೆ ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಸಿಗ್ತಾ ಇದೆ ನೀರು ಸಿಗೋ ಅಷ್ಟಾಗಲಿ. ಇನ್ನು ಬಂದು ಇವಾಗ ಎಲ್ಲ ನೀರೆಲ್ಲ ತುಂಬಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬಟ್ಟೆ ನೆನ್ಕೊಳ್ಳಿ ಅಂತೇಳಿ ಇನ್ನು ಫಸ್ಟ್ ಬಟ್ಟೆ ಸಾರಿ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಫಸ್ಟ್ ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ ಅಂತ ಹೇಳಿ. ಚಿಕ್ಕಪ್ಪಂದು ಊಟ ಆಯಿತು, ಕಲ್ಯಾಣನ ಊಟ ಮಾಡಿದೆ. ಇನ್ನು ನಾನು ಕೂಡ ಊಟ ಮಾಡಿ ಅವ್ನ ಅಂಗನವಾಡಿಗೆಲ್ಲ ಕಳಿಸ್ಬಿಟ್ಟು ಎಲ್ಲ ಒಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ಎಲ್ಲ ಪಾತ್ರೆ ಎಲ್ಲ ತೊಳೆಯೋದು. ಸ್ವಲ್ಪ ಬಿಸಿಲು ಕೂಡ ಚೆನ್ನಾಗಿ ಬರ್ತಾಯಿತ್ತು, ಅಷ್ಟು ಬಿಸಿಲಿಲ್ಲ, ಒಂಥರ ಲೈಟಾಗಿ ಬರ್ತಾಯಿತ್ತು. ಒಂದ್ಸತಿ ಮೋಡ ಕೂಡ ಆಗ್ತಾಯಿತ್ತು. ನೆನ್ಸ್ಬಿಟ್ಟಿದ್ದೀನಿ, ಮತ್ತೆ ಮಳೆ ಬಂದರೆ ಹೆಂಗಪ್ಪ ಅಂತ ಅನ್ನಿಸ್ತು. ಆದರೆ ಸದ್ಯ ಮಳೆ ಬರಲಿಲ್ಲ, ಸ್ವಲ್ಪ ಚೆನ್ನಾಗಿ ಬಿಸಿಲು ಬಂತು. ಇನ್ನು ಬೇಗ ಬಟ್ಟೆ ಎಲ್ಲ ಒಗ್ದಾಕ್ಬಿಡೋಣ ಅಂತ ಹೇಳಿ ಫಸ್ಟ್ ಪಾತ್ರೆ ಎಲ್ಲ ತೊಳೆದಿಡ್ತಾ ಇದ್ದೀನಿ. ಇನ್ನು ನಾಯಿ ಕಾಟ ಜಾಸ್ತಿ ಫ್ರೆಂಡ್ಸ್, ಏನೇ ಹೇಳಿ ಮನೆ ಹತ್ರ ನಾವು ಹೊರಗಡೆ ಪಾತ್ರೆ ತೊಳಿತೀವಿ ಅಂತಂದರೆ ಬೇಗ ಯಾವಾಗ ಇಡ್ತೀವೋ ಅವಾಗ ತೊಳ್ಕೊಂಬಿಡ್ಬೇಕು. ಆಮೇಲೆ ತೊಳಿತೀನಿ ಬಿಡು ಅಂತಂದು ಇಟ್ಬಿಟ್ರಂತೂ ಬಂದುಬಿಡ್ತವೆ ಅವು. ಭಾಳ ಒಂಥರ ಇದು, ನನಗಂತೂ ಇಷ್ಟನೇ ಆಗಲ್ಲ ನಾಯಿಗಳು ಬಂದುಬಿಟ್ರಂತೂ. ಕಾಯ್ಕೊಂಡೇ ಇರ್ತೀನಿ, ಬಂದೇ ಹತ್ರ ಹೊಡೆದ್ಬಿಟ್ಟು ಆಮೇಲೆ ಬೇಗ ತೊಳ್ಕೊಳೋಣ ಅಂತ ಹೇಳಿ.
ಇನ್ನು ಅವಾಗಿನ ಕೆಲಸ ಅವಾಗ ಮಾಡ್ಕೊಂಡ್ರಂತೂ ಬೆಸ್ಟು. ಇನ್ನು ಮಕ್ಕಳು ಇದ್ದಾರೆ ಮನೇಲಿ ಅಂತಂದರೆ ಸ್ವಲ್ಪ ಆಚೆ ಈಚೆ ಆಗ್ತಿರ್ತವೆ ಕೆಲಸಗಳು. ಈ ಥರ ಸ್ಕೂಲ್ಗೆ ಹೋಗೋ ಮಕ್ಕಳಾದರೆ ಏನು ಅನಿಸಲ್ಲ, ಅವ್ರನ್ನ ಆ ಕಡೆ ಕಳಿಸ್ಬಿಟ್ಟು ಆಮೇಲೆ ಬೇಗ ಮಾಡ್ಕೋಬೋದು. ಇನ್ನು ಅವರಿದ್ದಾರೆ ಅಂತ ಅಂದರೆ ಅವ್ರ ಕಡೆನೂ ನೋಡ್ಕೋಬೇಕು, ಈ ಕಡೆ ಕೆಲಸಗಳು ಮಾಡ್ಕೋಬೇಕಾಗುತ್ತೆ. ಇನ್ನು ಹಬ್ಬ ಬಂದ್ರಂತೆ ಮುಗೀತು, ಹಬ್ಬದಲ್ಲಂತೂ ಕೆಲಸ ಇದ್ದೇ ಇರುತ್ತೆ. ನಾವು ಹಬ್ಬ ಮಾಡೋದಕ್ಕಿಂತ ಮನೇಲಿ ಬರೀ ಕೆಲಸ ಮಾಡ್ಕೊಂಡಿರೋದೇ ಆಗುತ್ತೆ. ಇನ್ನು ಗೌರಿ ಹಬ್ಬ ಅಂದರೆ ಎಲ್ರಿಗೂ ಕೂಡ ತುಂಬ ಸ್ಪೆಷಲು. ಈ ಕಡೆ ಹಳ್ಳಿ ಸೈಡ್ ಅಷ್ಟೇ, ಇವಾಗಿಂದ ನಮಗೆ ಗೌರಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಕಡೆ ಎಲ್ಲ ಗೌರಿ ಗಣೇಶ ಹಬ್ಬ ಮಾಡ್ತಾರೆ. ಈ ಕಡೆ ಸಪ್ರೇಟಾಗಿ ಗೌರಿ ಹಬ್ಬ ಅಂತ ಮಾಡ್ತಾರೆ, ವರ್ಷ ವರ್ಷವೂ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ, ಫುಲ್ಲು ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು ಹೆಣ್ಮಕ್ಳೆಲ್ಲ ಬರ್ತಾ ಇರ್ತಾರೆ. ಅಂದರೆ ಗಂಡನ ಮನೇಲಿ ಇರ್ತಾರಲ್ಲ ಹೆಣ್ಮಕ್ಳೆಲ್ಲ ತವ್ರ ಮನೆಗೆ ಬಂದು ಮಡ್ಲಕ್ಕಿ ಹಾಕೊಳ್ಳೋರು ಮಡ್ಲಕ್ಕಿ, ಮತ್ತು ಬಟ್ಟೆ ತೊಗೊಳೋರು ಬಟ್ಟೆ, ಆ ಥರ ಎಲ್ಲ ಸಂಪ್ರದಾಯ ಇದೆ ಈ ಕಡೆ ಸೈಡೆಲ್ಲ, ಅದು ಕೂಡ ಮಾಡ್ತಾರೆ, ತುಂಬ ಚೆನ್ನಾಗೇ ಮಾಡ್ತಾರೆ. ನಾನಂತೂ ಏನಿಲ್ಲ ಅಂದರೂ ಒಂದು 4-5 ವರ್ಷ ತುಂಬ ಮಿಸ್ ಮಾಡ್ಕೊಬಿಟ್ಟಿದ್ದೀನಿ ಗೌರಿ ಹಬ್ಬನ. ಮಾಡ್ತೀವಿ, ಮನೇಲೇ ಮಾಡ್ತಿರ್ತೀನಿ. ಇನ್ನು ದೇವಸ್ಥಾನಕ್ಕೆ ಹೋಗೋದಾಗಲಿ, ಮತ್ತು ಗೌರಮ್ಮ ಹೋಗ್ಬೇಕಾದ್ರೆ ನೀರಲ್ಲಿ ಬಿಡ್ತಾರಲ್ಲ, ಆವಾಗ ತುಂಬ ಜನ ಇಡೀ ಊರೂರು ಫುಲ್ಲು ಕೂಡ ಅಲ್ಲೆಲ್ಲ ಕಲ್ತಿರ್ತಾರೆ, ಆಯಮ್ಮನ್ನ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಕೆರೆಗೆ ಹೋಗಿ. ಆವಾಗ ಆಗಲಿ ತುಂಬ ಮಿಸ್ ಮಾಡ್ಕೊಬಿಟ್ಟಿದ್ದೀನಿ. ಒಂದು 2 ವರ್ಷ ಅಂತೂ, ಒಂದು 4-5 ವರ್ಷ ಆಯಿತು ಅನಿಸುತ್ತೆ ನಾನು ಅಸಲು ಹಬ್ಬನೇ ಮಾಡಿಲ್ಲ ಈ ಹಬ್ಬ. ಅದಕ್ಕೆ ಏನೋ ಅನ್ನಿಸ್ತು, ಈ ವರ್ಷನಾದರೂ ಅಟ್ಲೀಸ್ಟ್ ಮಾಡೋಣ ಚೆನ್ನಾಗಿ, ದೇವರ ಆಶೀರ್ವಾದ ಆದರೂ ಸಿಗಲಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಏನೇ ಆಗಲಿ, ಯಾವುದೇ ಹಬ್ಬ ಮಾಡ್ತೀವಂದ್ರೂ ಸ್ವಲ್ಪ ನಮ್ಮ ಮನ್ಸು ಅನ್ನೋದು ಚೆನ್ನಾಗಿದ್ದರೆ ಮಾತ್ರ ನಮ್ಗೆ ಏನಾದರೂ ಒಂದು ಇಂಟ್ರೆಸ್ಟ್ ಬರುತ್ತೆ. ನಮಗೇನು ಒಂಥರ ಅನ್ಸ್ಬಿಟ್ರಂತೆ ಬಿಡತ್ತೆ, ಇದ್ರಲ್ಲಿ ಜೀವನನೇ ಇಷ್ಟಿನ್ನು ಯಾವ ಹಬ್ಬ ತೊಗೊಂಡು ಏನು ಮಾಡೋಣ ಅನ್ನೋ ಪರಿಸ್ಥಿತಿ ಕೂಡ ಬಂದುಬಿಡುತ್ತೆ. ಮತ್ತು ಹಳ್ಳಿ ಕಡೆ ಗೊತ್ತಲ್ಲ, ಏನಾದರೂ ಒಂದು ಅಂದ್ಕೊತಾನೆ ಇರ್ತಾರೆ, ಮಾತಾಡ್ಕೊತಾನೆ ಇರ್ತಾರೆ. ಒಂದು ಸ್ವಲ್ಪ ರೆಡಿ ಆಗೋಂಗಿಲ್ಲ, ಹಿಂಗೆ ದೇವಸ್ಥಾನಕ್ಕೆ ಅಲ್ಲಿಗಿಲ್ಲಿ ಹೊರಗಡೆ ಹೋಗೋಂಗಿಲ್ಲ, ಏನೋ ಒಂಥರ ಒಂಥರ ನೋಡ್ತಾ ಇರ್ತಾರೆ ಕೆಲವರೆಲ್ಲನೂ. ಅದಕ್ಕೊಂದು ಅರ್ಧ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ಇಷ್ಟು ವರ್ಷ ನಾನು ಹೆಂಗೋ ಆಯಿತು, ಇವಾಗಾದರೂ ಸ್ವಲ್ಪ ಮಾಡೋಣ ಹಬ್ಬ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದು ಹೆಂಗೆ ಹೆಂಗಾಗುತ್ತೋ. ಇವಾಗ ಅಂದ್ಕೊಳ್ತೀವಿ, ಅಂದ್ಕೊಳ್ಳೋ ಅಷ್ಟರೊಳಗೆ ಮತ್ತೆ ನೆಕ್ಸ್ಟ್ ಏನಾದರೂ ಒಂದು ಆಗೇ ಆಗುತ್ತೆ. ಅದಕ್ಕೋಸ್ಕರ ಏನು ಮುಂಚೆ ಮುಂಚೆನೇ ಏನು ಅನ್ಕೋಬಾರ್ದು, ಪ್ಲ್ಯಾನಿಂಗ್ ಕೂಡ ಮಾಡ್ಕೋಬಾರ್ದು ಅನಿಸ್ಬಿಡುತ್ತೆ. ಇನ್ನು ಹಬ್ಬ ಅಂತ ಬಂದರೆ ಹಬ್ಬ ಮಾಡಲೇಬೇಕಾಗುತ್ತೆ. ಹಬ್ಬ ಅಂತೂ ನಿಲ್ಸೋದಕ್ಕಾಗೋದಿಲ್ಲ, ಕಷ್ಟ ಇರಲಿ ಸುಖ ಇರಲಿ ಏನೇ ಇರಲಿ, ಅಟ್ಲೀಸ್ಟ್ ಹಬ್ಬ ಅಂದಮೇಲೆ ಮಾಡಬೇಕು. ಅದಕ್ಕೆ ಇನ್ನು ಬಟ್ಟೆ ಎಲ್ಲ ಒಗ್ದೆ ಫ್ರೆಂಡ್ಸ್, ಇನ್ನು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಇನ್ನು ಬಟ್ಟೆ ಎಲ್ಲ ಒಗ್ದೆ, ಒಗೆದ್ಬಿಟ್ಟು ಇವಾಗೆಲ್ಲ ಜಾಲಿಸ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ಆ ಬಿಸಿಲೇನು ಅಷ್ಟೊಂದಿಲ್ಲ, ಸ್ವಲ್ಪ ಲೈಟಾಗೆ ಬರ್ತಾಯಿದೆ. ಮಧ್ಯಾಹ್ನ ಟೈಮ್ ಆಗಿತ್ತು ನಾನೆಲ್ಲ ಬಟ್ಟೆ ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ. ಇವತ್ತು ಸ್ವಲ್ಪನೇ ಇದ್ದಿದ್ದು, ಈ ಥರ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಒಗ್ದಾಕ್ಬಿಡೋಣ, ಮತ್ತು ಜಾಸ್ತಿ ಆದ್ರಂತೂ ತುಂಬ ಇದಾಗುತ್ತೆ ಅಂತೇಳಿ. ಇನ್ನು ಚಿಕ್ಕಮ್ಮ ಇನ್ನು ಒಂದು ಭಾನುವಾರದಿಂದ ಮನೇಲಿರ್ತಾರೆ ಅವರು. ಭಾನುವಾರದಿಂದ ಮನೇಲಿದ್ದರೆ ಆರಾಮ್ಸೆಗೆ, ಮನೇಲಿದ್ದರೆ ಅವ್ರಿಗೆ ಒಂಥರ ಏನೋ ಅವ್ರ ಕೆಲಸ ಅವ್ರು ಮಾಡ್ಕೊತಿರ್ತಾರೆ. ಆಮೇಲೆ ನೆಕ್ಸ್ಟ್ ನನ್ನ ಕೆಲಸ ನಾನು ಮಾಡ್ಕೋಬೋದು. ಇನ್ನು ನಮ್ಮ ತಂಗಿ ಮಕ್ಕಳೆಲ್ಲ ಬಂದ್ರಂತೂ ಇನ್ನು ಸಿಕ್ಕಾಪಟ್ಟೆ ಜಾಸ್ತಿ ಇದು ಅಂದರೆ ಮಕ್ಕಳೆಲ್ಲ ಬಟ್ಟೆ ಎಲ್ಲ ಚೇಂಜ್ ಮಾಡ್ತಾ ಇರ್ತಾರೆ, ಸ್ನಾನ ಮಾಡ್ತಾ ಇರ್ತಾರೆ, ಆ ಬಟ್ಟೆ ಈ ಬಟ್ಟೆ ಎಲ್ಲ ಫುಲ್ ಆಗಿಬಿಡುತ್ತವೆ ಅಂತ ಹೇಳ್ಬಿಟ್ಟು ಇವಾಗಿಂದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವ್ರು ಬಂದಮೇಲೆ ಮತ್ತೆ ನೆಕ್ಸ್ಟ್ ಏನಾದರೂ ಮಾಡ್ಕೊಳ್ಳಿ, ಅದಕ್ಕೆ ನಾನು ಹೋಗೋದಿಲ್ಲ. ನಾನು ಇನ್ನು ಸಪ್ರೇಟಾಗಿ ನಾನು ಮಾಡ್ಕೊಂಬಿಡ್ತೀನಿ. ಇನ್ನು ಇವಾಗ ನಾವೇ ಇರೋದ್ರಿಂದ, ಇನ್ನು ಚಿಕ್ಕಮ್ಮ ಚಿಕ್ಕಪ್ಪ ಅವ್ರು ಇರೋದ್ರಿಂದ ಮಾತ್ರ ನಾನು ಎಲ್ಲ ನೋಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ. ಇನ್ನು ಅವರೆಲ್ಲ ಬಂದ್ರಂತೂ ನನ್ನ ಕೈಲ ಆಗೋದೇ ಇಲ್ಲ. ಆ ಮಕ್ಕಳು ಸಖತ್ತು ಬಟ್ಟೆ ಎಲ್ಲ ಭಾಳ ಗೊಬ್ಬು ಮಾಡ್ಕೊತ ಇರ್ತಾರೆ, ಅವೆಲ್ಲ ಒಗ್ಯೋಕ್ಕಂತೂ ಆಗೋದಿಲ್ಲ. ತೀರ ಎಲ್ಲ ಒಕ್ಕೊಟ್ರೆ ನೀಟಾಗಿ ಜಾಸ್ತಿ ಒಣಗಾಕ್ಬಿಡ್ತೀನಿ, ಮೇಲೆ ಮೇಲೆ ಕೆಲಸ ಮಾಡ್ತೀನಿ. ಇನ್ನು ಬಟ್ಟೆ ಒಗ್ಯೋಕ್ಕಂತೂ ನಾನು ಹೋಗೋದೇ ಇಲ್ಲ. ಇನ್ನು ಚಿಕ್ಕಮ್ಮನ ಅಷ್ಟೇ, ಅವರು ಕೂಡ ಬಿಡಲ್ಲ, ಇನ್ನು ಅವ್ರ ಕೆಲಸ ಅವ್ರು ಮಾಡ್ಕೊತಿರ್ತಾರೆ. ನೆಕ್ಸ್ಟ್ ಹಬ್ಬ ಅಂತ ಬಂದಮೇಲೆ ನಾನು ಹಬ್ಬದ ಕಡೆ ಸ್ವಲ್ಪ ಗಮನ ಕೊಡ್ತಾ ಇರ್ತೀನಿ ಅಷ್ಟೇ. ಇನ್ನು ಒಂದೇ ಒಂದು ಬೇಜಾರು, ಒಂದೇ ಒಂದು ಅನ್ನೋದಕ್ಕಿಂತ ತುಂಬ ಬೇಜಾರು, ಇನ್ನು ಯಾವ ಹಬ್ಬ ಕೂಡ ನಮ್ಮ ಮನೆಯವ್ರ ಜೊತೆ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ಮಿಸ್ ಮಾಡ್ಕೊತೀನಿ. ಅದಕ್ಕೋಸ್ಕರ ಒಂದು ಅರ್ಧ ನನಗೆ ಹಬ್ಬ ಮಾಡೋದಕ್ಕೆ ಇಂಟ್ರೆಸ್ಟ್ ಬರಲ್ಲ ನೋಡಿ. ಕೆಲವರು ಗಂಡನ ಪರ್ಮನೆಂಟಾಗಿ ಕಳ್ಕೊಂಡು ದುಃಖ ಪಡ್ತಿರ್ತಾರೆ. ನಾನು ಗಂಡ ಇದ್ದರೂ ಕೂಡ ನನ್ನ ಜೊತೇಲಿ ಇಲ್ಲ ಅಂತ ದುಃಖ ಪಡ್ತಾಯಿದ್ದೀನಿ. ಅದಕ್ಕೂ ಇದಕ್ಕೂ ಒಂದು ಸ್ವಲ್ಪ ವ್ಯತ್ಯಾಸನೇ ಇಲ್ಲ ಅನ್ನೋ ಫೀಲ್ ಬಂದುಬಿಡುತ್ತೆ ಒಂದೊಂದು ಸತಿ ನನಗೆ. ಇನ್ನು ಈ ವನವಾಸ ಎಷ್ಟು ದಿನ ಅಂತಲೇ ಗೊತ್ತಾಗ್ತಾ ಇಲ್ಲ. ಆದಷ್ಟು ಬೇಗ ದೇವರು ನಮಗೆ ಸ್ವಲ್ಪ ಒಳ್ಳೇದು ಮಾಡಿದರೆ ಜೊತೆಗಿರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ದೇವರ ಅನುಗ್ರಹ ಯಾವಾಗಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ನಮಗೆ ಒಂದು ಒಳ್ಳೆ ದಿನಗಳು, ಒಂದು ಒಳ್ಳೆ ಟೈಮ್ ಬರೋವರೆಗೂ ಇದೇ ಥರನೇ ಇರಬೇಕಾಗುತ್ತೆ. ನಮ್ಮ ಮನೆಯವ್ರಿಗಂತೂ ಅಲ್ಲಿ ಬಿಟ್ಟು ಬರೋದಕ್ಕಂತೂ ಸಾಧ್ಯನೇ ಇಲ್ಲ. ಯಾರಾದರೂ ಅಟ್ಲೀಸ್ಟ್ ನೋಡ್ಕೊಳೋರಿದ್ರು, ಒಬ್ಬರಾದ್ರೂ ಇದ್ರೂ ಹೆಂಗೆ ಬರ್ತಾರೆ, ಬಟ್ ಅಲ್ಲಿ ಯಾರೂ ಕೂಡ ಇರೋದಿಲ್ಲ. ಫುಲ್ಲು ಜವಾಬ್ದಾರಿ ಎಲ್ಲ ಒಬ್ಬರೇ ವಹಿಸ್ಕೊಂಡಿದ್ದಾರೆ. ಅದೆಲ್ಲ ನೋಡ್ಕೋಬೇಕಂದ್ರೆ ಕಂಪಲ್ಸರಿ ಅವ್ರು ಇರಲೇಬೇಕು. ಅವ್ರಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ನಮ್ಮ ಭಾವ ಇರ್ತಾರೆ, ಅವರು ಇವಾಗ ಸದ್ಯಕ್ಕೆ ಇರೋ ಇದರಲ್ಲಿಲ್ಲ. ಅವರಿದ್ದರೆ ಮುಂಚೆ ಅವರಿದ್ದಾಗ ಅವ್ರನ್ನ ಬಿಟ್ಟು ಎಮರ್ಜೆನ್ಸಿ ಅಂದರೆ ಮಾತ್ರ ಬರ್ತಾಯಿದ್ರು, ಇಲ್ಲಾಂದರೆ ಬರ್ತಾನೆ ಇರಲಿಲ್ಲ. ಇತ್ತೀಚೆಗಂತೂ ಒಂದೆರಡು ವರ್ಷ ಮೇಲೆ ಆಯಿತು ನೋಡಿ, ಬಂದೇ ಇಲ್ಲ ನಮ್ಮ ಮನೆಯವ್ರ ಊರಿಗೆ. ಇನ್ನು ನಾನು ಗುಂಡ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಲ್ವ, ಇನ್ನು ಬಿಡು ಅಂತ ಹೇಳಿ ಇನ್ನು ಸುಮ್ಮನೆ ಆಗ್ತಾರೆ. ಇನ್ನು ಟೋಟಲಿ ನಮ್ಮ ಮನೆಯವ್ರನ್ನಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನಾನಂತೂ. ನಿಜವಾಗ್ಲೂ ಒಂದೊಂದು ಸತಿ ನೆನೆಸ್ಕೊಬಿಟ್ರಂತೂ ತುಂಬ ಕಷ್ಟ ಆಗುತ್ತೆ. ಆದರೂ ಏನು ಮಾಡೋಕ್ಕಾಗುತ್ತೆ, ನಮ್ಮ ಇರೋ ಪರಿಸ್ಥಿತಿ ಸಿಚುವೇಶನ್ನುಗಳನ್ನ ನೆನೆಸ್ಕೊಂಡು ಎಲ್ಲ ಕೂಡ ಸ್ವಲ್ಪ ಮನಸ್ಸು ಗಟ್ಟಿ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ನೋವಾಗುತ್ತೆ. ಸುಮ್ಮನೆ ಎಲ್ಲ ಹತ್ಕೊಂಡು ಅವ್ರ ಹತ್ರ ಮನಸ್ಸು ಬಿಚ್ಚಿ ಮಾತಾಡಿ ದುಃಖ ಎಲ್ಲ ಹೊರಗೆ ಹಾಕಬೇಕು ಅಂತ ಅನಿಸ್ಬಿಡುತ್ತೆ. ಸುಮ್ಮನೆ ನನ್ನಿಂದ ಅವ್ರ ಮನಸ್ಸಿಗೆ ಯಾಕೆ ಬೇಜಾರು ಮಾಡೋದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಮನಸ್ಸಲ್ಲೇ ದುಃಖ ಇಟ್ಕೊಂಡು ಆರಾಮಾಗಿ ಮೇಲ್ಗಡೆ ನಕ್ಕೊಂತ ಚೆನ್ನಾಗಿದ್ದೀನಿ ಅನ್ನೋ ಥರ ಕಾಣಿಸ್ತಾ ಇದ್ದೀನಿ ಅಷ್ಟೇ. ಬಟ್ ನನ್ನ ಮನಸ್ಸಲ್ಲಂತೂ ಸಿಕ್ಕಾಪಟ್ಟೆ ನೋವಿದೆ, ದುಃಖ ಇದೆ. ಬಟ್ ಯಾರಿಗೂ ಕೂಡ ಎಲ್ಲನೂ ಶೇರ್ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ, ಎಲ್ಲ ಹೇಳೋಕ್ಕೂ ಆಗ್ತಾಯಿಲ್ಲ. ಇನ್ನು ನಮ್ಮ ಮನೆಯವ್ರ ಪರಿಸ್ಥಿತಿ ಗೊತ್ತಲ್ಲ ನಿಮಗೆ, ಸುಮಾರು ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರ. ಅವ್ರದ್ದೇ ಅವ್ರಿಗೆ ಕೆಲಸಗಳು ತುಂಬ ಇರುತ್ತೆ. ನನ್ನ ನೋವು ಬೇಡ ಅಂತ ಹೇಳ್ಬಿಟ್ಟು ನಾನಿನ್ನು ಸುಮ್ಮನೆ ಆಗ್ತೀನಿ. ಇದು ಸಂಜೆ ಫ್ರೆಂಡ್ಸ್, ಚಿಕ್ಕಮ್ಮ ಕೂಡ ಬಂದರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.